And my God shall supply all your need according to His riches in glory by Christ Jesus in your life this month.
ಈ ತಿಂಗಳು ನಿಮ್ಮ ಜೀವಿತದಲ್ಲಿ ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು.
This is God's promise for you from Philippians four nineteen.
Philippi ನಾಲ್ಕು ಹತ್ತೊಂಬತ್ತರಿಂದ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Our God is a God who supplies.
ನಮ್ಮ ದೇವರು ಎಲ್ಲವನ್ನು ಒದಗಿಸುವ ದೇವರಾಗಿದ್ದಾನೆ.
If you read James one seventeen,
ಯಾಕೋಬ ಒಂದು ಹದಿನೇಳನ್ನು ಓದುವುದಾದರೆ,
He is a God who gives us good gifts.
ದೇವರು ಉತ್ತಮ ವರಗಳನ್ನು ಕೊಡುವಂಥ ದೇವರು.
Every good gift,
ಪ್ರತಿ ಒಳ್ಳೆಯ ವರಗಳು,
every perfect gift
ಎಲ್ಲ ಪೂರ್ಣವಾದ ವರಗಳು ಆತನಿಂದಲೇ ಬರುತ್ತವೆ.
is from Him. And He's a Father who gives us these gifts.
ಈ ವರಗಳನ್ನು ಕೊಡುವಂಥ ತಂದೆ ಆತನಾಗಿದ್ದಾನೆ.
Oh, He is a liberal giver.
ಆತನು ಧಾರಾಳವಾಗಿ ಕೊಡುವವನಾಗಿದ್ದಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
And in Matthew seven eleven, the Bible says,
ಮತ್ತಾಯ ಏಳು ಹನ್ನೊಂದರಲ್ಲಿ ಸತ್ಯವೇದವು ಹೇಳುತ್ತದೆ,
He is a giver of all things.
ಆತನು ಎಲ್ಲವನ್ನು ಕೊಡುವವನಾಗಿದ್ದಾನೆ.
The scripture says, in the words of Jesus,
ವಾಕ್ಯವು ಹೇಳುತ್ತದೆ, ಯೇಸುವಿನ ಮಾತುಗಳಲ್ಲಿ,
if you then, though you are evil, know how to give good gifts to your children,
ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯವುಗಳನ್ನು ಕೊಡಬಲ್ಲವರಾದರೆ ಎಂದು ಹೇಳಲ್ಪಟ್ಟಿದೆ.
how much more will your Father in heaven give good gifts to those who ask?
ಪರಲೋಕದಲ್ಲಿರುವ ತಂದೆ ತನ್ನನ್ನು ಕೇಳುವವರಿಗೆ ಎಷ್ಟೋ ಹೆಚ್ಚಾಗಿ ಕೊಡುವವನಲ್ಲವೇ?
Oh, your Father longs to give you good gifts,
ಒಳ್ಳೆಯ ವರಗಳನ್ನು ಕೊಡಲು ತಂದೆ ಬಯಸುತ್ತಾನೆ,
give you all things.
ಎಲ್ಲವನ್ನು ಕೊಡಲು ಬಯಸುತ್ತಾನೆ.
And He is a God who gives us the Holy Spirit without measure.
ಅಳತೆ ಇಲ್ಲದೆ ಪವಿತ್ರಾತ್ಮನನ್ನು ಕೊಡುವ ದೇವರು ಆತನಾಗಿದ್ದಾನೆ.
John three thirty-four says,
ಯೋಹಾನ ಮೂರು ಮೂವತ್ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ,
Jesus was filled with the Holy Spirit without measure.
ಮಿತಿಯಿಲ್ಲದೆ ಯೇಸು ಆತ್ಮನಿಂದ ತುಂಬಲ್ಪಟ್ಟಿದ್ದನು.
He is the same Father who wants to give you the same measure of the Holy Spirit.
ಆ ತಂದೆಯೇ ಅದೇ ರೀತಿಯಾಗಿ ಪವಿತ್ರಾತ್ಮನನ್ನು ಕೊಡಲು ಬಯಸುತ್ತಾರೆ.
Luke eleven thirteen,
ಲೂಕ ಹನ್ನೊಂದು ಹದಿಮೂರರಲ್ಲಿ ಯೇಸು ಹೇಳುತ್ತಾರೆ,
Jesus says, if you, being evil, know how to give good gifts to your children,
ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯವುಗಳನ್ನು ಕೊಡಬಲ್ಲವರಾದರೆ
how much more your heavenly Father will give you the Holy Spirit.
ಪರಲೋಕದ ತಂದೆ ಅದಕ್ಕಿಂತ ಹೆಚ್ಚಾಗಿ ಪವಿತ್ರಾತ್ಮನನ್ನು ಕೊಡುವನಲ್ಲವೇ?
In John seven thirty-seven, Jesus says,
ಯೋಹಾನ ಏಳು ಮೂವತ್ತೇಳರಲ್ಲಿ ಯೇಸು ಹೇಳುತ್ತಾರೆ,
if you thirst, come to me, I will give you the rivers of living water to drink.
ಬಾಯಾರಿದವರಾಗಿದ್ದರೆ ನನ್ನ ಬಳಿಗೆ ಬನ್ನಿರಿ, ನಾನು ಜೀವಕರವಾದ ನದಿಗಳನ್ನು ನಿಮ್ಮಲ್ಲಿ ಹರಿಸುವೇನು.
Verse thirty-seven to thirty-nine says so.
ಮೂವತ್ತೇಳರಿಂದ ಮೂವತ್ತೊಂಬತ್ತನೇ ವಾಕ್ಯದವರೆಗೆ ಹೇಳುತ್ತದೆ.
God wants to fill you with the Holy Spirit without measure,
ಪವಿತ್ರ ಆತ್ಮನನ್ನು ಮಿತಿಯಿಲ್ಲದೆ ತುಂಬಿಸಲು ದೇವರು ಬಯಸುತ್ತಾನೆ,
according to His riches in glory.
ಆತನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ
Today, the Holy Spirit will come upon you in a unique way and fill you without measure.
ಎಂದು ಪವಿತ್ರ ಆತ್ಮನು ವಿಶೇಷ ರೀತಿಯಲ್ಲಿ ನಿಮ್ಮ ಮೇಲೆ ಬರುತ್ತಾನೆ ಮತ್ತು ನಿಮ್ಮನ್ನು ತುಂಬಿಸುತ್ತಾನೆ.
In the year nineteen eighty, at the age of eighteen, when Jesus changed my life,
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹದಿನೆಂಟನೇ ವಯಸ್ಸಿನಲ್ಲಿ ನನ್ನ ಜೀವಿತ ಯೇಸು ಬದಲಾಯಿಸಿದಾಗ
I was crying to Him saying, Lord, I have no strength to go on living a holy life in my young age just now.
ನನ್ನ ಯೌವನ ಕಾಲದಲ್ಲಿ ಈ ಸಮಯದಲ್ಲಿ ಪವಿತ್ರ ಜೀವನ ನಡೆಸೋದಕ್ಕೆ ನನ್ನಿಂದ ಆಗುತ್ತಿಲ್ಲ ಎಂದು ನಾನು ಕೂಗಿಕೊಳ್ಳುತ್ತಿದ್ದೇನು.
I need the Holy Spirit.
ನನಗೆ ಪವಿತ್ರಾತ್ಮನು ಬೇಕು.
Because Romans eight twenty-six says the Holy Spirit helps us in our weakness
ರೋಮ ಎಂಟು ಇಪ್ಪತ್ತಾರು ಹೇಳುತ್ತದೆ, ಪವಿತ್ರಾತ್ಮ ನಮ್ಮ ಬಲಹೀನತೆಯಲ್ಲಿ ಸಹಾಯ ಮಾಡುತ್ತಾನೆ ಮತ್ತು ನಮ್ಮನ್ನು ಬಲಪಡಿಸುತ್ತಾನೆ.
and He strengthens us. Where the Spirit of the Lord is, there is liberty.
ಕರ್ತನ ಆತ್ಮನು ಎಲ್ಲಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
I need you.
ನೀನೇ ನನಗೆ ಬೇಕು, ನನ್ನ ಒಳಗಡೆ ಬಾ, ನನ್ನ ಒಳಗಡೆ ಬಾ.
Come into me. Come into me. I cried for Him.
ಆತನಿಗಾಗಿ ಕೂಗಿಕೊಂಡೇನು.
And one day, early in the morning, whole night I was crying.
ಒಂದು ದಿವಸ ಬೆಳಗ್ಗೆ ಸಮಯದಲ್ಲಿ ಇಡೀ ರಾತ್ರಿ ನಾನು ಕೂಗುತ್ತಿದ್ದೇನು.
And early in the morning, a joy filled my heart.
ಮುಂಜಾನೆ ಬೆಳಿಗ್ಗೆ ನನ್ನ ಹೃದಯದಲ್ಲಿ ಆನಂದ ತುಂಬಲ್ಪಟ್ಟಿತ್ತು.
As I was kneeling and praying,
ನಾನು ಮೊಳಕಾಲೂರಿ ಪ್ರಾರ್ಥಿಸಿದಾಗ
the joy overflowed and I was shaking.
ಆನಂದ ತುಂಬಿ ಹರಿಯುತ್ತಿತ್ತು ಮತ್ತು ನಾನು ನಡುಗುತ್ತಿದ್ದೇನು.
And I was perspiring, full of the joy of the Lord.
ಕರ್ತನ ಪೂರ್ಣ ಆನಂದದಿಂದ ನಾನು ಆನಂದಿಸುತ್ತಿದ್ದೇನು.
As the Lord overflowed,
ಮತ್ತು ಕರ್ತನಲ್ಲಿ ಹರಿಯುತ್ತಿರುವಾಗ
He made me speak in new tongues.
ಅನ್ಯ ಭಾಷೆಯಲ್ಲಿ ಮಾತನಾಡುವಂತೆ ಆತನು ಮಾಡಿದನು.
He removed the tongues of the human flesh
ಶಾರೀರಿಕ ಮನುಷ್ಯನ ಆ ಭಾಷೆ ತೆಗೆದನು.
and filled me with new tongues, the tongues of God, the language of God.
ಹೊಸ ಭಾಷೆ ದೇವರ ಭಾಷೆಯಿಂದ ನನ್ನನ್ನು ಆತನು ತುಂಬಿಸಿದನು.
According to Romans eight twenty-six,
ರೋಮ ಎಂಟು ಇಪ್ಪತ್ತಾರರ ಪ್ರಕಾರ
the tongues with which He groans and prays for us, makes intercession for us.
ಯಾವ ಭಾಷೆಯಿಂದ ನಮಗೋಸ್ಕರ ನರಳಾಟದಿಂದ ವಿಜ್ಞಾಪಿಸುತ್ತಾನೋ,
Through me He was speaking
ನನ್ನ ಮೂಲಕ ಆತನು ಮಾತಾಡುತ್ತಿದ್ದನು.
to cleanse me and to make my heart the throne of God, the temple of God.
ನನ್ನನ್ನು ಶುದ್ಧೀಕರಿಸು, ನನ್ನ ಹೃದಯ ನಿನ್ನ ಸಿಂಹಾಸನವಾಗಿ ದೇವರ ಆಲಯವಾಗಿ ಮಾರ್ಪಡಿಸು.
Yes, till today, forty-five years, He has walked with me in my heart
ಹೌದು, ಇಂದಿಗೂ ಕೂಡ ನಲವತ್ತೈದು ವರ್ಷಗಳು ನನ್ನ ಹೃದಯದಲ್ಲಿ ನನ್ನೊಂದಿಗೆ ಆತ ನಡೆದನು.
through the Holy Spirit.
ಪವಿತ್ರಾತ್ಮನ ಮೂಲಕ.
The Holy Spirit spoke to me and said,
ಪವಿತ್ರಾತ್ಮನ ಮಾತಾಡಿ ನನಗೆ ಹೇಳಿದನು,
Paul, until now you had many, many friends,
Paul, ಇಲ್ಲಿವರೆಗೆ ನಿನಗೆ ಅನೇಕ ಸ್ನೇಹಿತರುಗಳಿದ್ದರು, ಲೋಕದ ಸ್ನೇಹಿತರು,
worldly friends, friends who led you to do evil.
ಕೆಟ್ಟದನ್ನು ಮಾಡುವುದಕ್ಕೆ ನಡೆಸಿದ ಗೆಳೆಯರು.
From now on, I will be your only friend.
ಇಂದಿನಿಂದ ನಾನು ಮಾತ್ರ ನಿನ್ನ ಸ್ನೇಹಿತನು,
The Holy Spirit will be your only friend.
ಪವಿತ್ರಾತ್ಮನು ಮಾತ್ರ ನಿನ್ನ ಸ್ನೇಹಿತನಾಗಿರುತ್ತಾನೆ.
I will walk in you.
ನಿನ್ನಲ್ಲಿ ನಡೆಯುತ್ತೇನೆ, ನಿನ್ನೊಂದಿಗೆ ಮಾತಾಡುತ್ತೇನೆ, ನಿನಗೆ ಮಾರ್ಗದರ್ಶನ ಮಾಡುತ್ತೇನೆ,
I will talk to you. I will lead you. And I will perfect everything for you.
ಎಲ್ಲವೂ ನಿನಗಾಗಿ ಪರಿಪೂರ್ಣ ಮಾಡುತ್ತೇನೆ.
He has been so.
ಅದೇ ರೀತಿ ಇದ್ದನು.
I have the Holy Spirit, the Spirit of God as my friend.
ಪವಿತ್ರಾತ್ಮನು ದೇವರಾತ್ಮನು ನನಗೆ ಸ್ನೇಹಿತನಾದನು.
I am abounding with blessing,
ನಾನು ಆಶೀರ್ವಾದದಿಂದ ತುಂಬಿದ್ದೇನೆ,
connected with God.
ದೇವರೊಂದಿಗೆ ಸಂಬಂಧ ಹೊಂದಿದ್ದೇನೆ.
What a joy.
ಎಂತಹ ಆನಂದ!
Same Lord will supply and fill you with the Holy Spirit.
ಆ ಕರ್ತನೆ ಎಲ್ಲವನ್ನು ಒದಗಿಸಿ ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬಿಸುವನು.
He supplies seed to the sower
ಆತನು ಬಿತ್ತುವವನಿಗೆ ಬೀಜವನ್ನು ದಯಪಾಲಿಸುತ್ತಾನೆ, ದೊಡ್ಡ ರಾಶಿಯನ್ನು ಕೊಡುತ್ತಾನೆ.
and gives you a big harvest. And again, God is a giver of life.
ಮತ್ತೆ ದೇವರು ಜೀವ ಕೊಡುವ ದೇವರು.
John eleven twenty-five.
ಯೋಹಾನ ಹನ್ನೊಂದು ಇಪ್ಪತ್ತೈದರಲ್ಲಿ
Jesus said, I am the resurrection and the life.
ಯೇಸು ಹೇಳುತ್ತಾರೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ.
If you believe in me,
ನನ್ನಲ್ಲಿ ನೀವು ನಂಬಿಕೆ ಇಡುವುದಾದರೆ
even though you are dead, yet you shall live.
ನೀವು ಸತ್ತವರಾಗಿದ್ದರೂ ಕೂಡ ಬದುಕುವಿರಿ.
If you are dead to sin, yet I will resurrect you and make you live a life full of Jesus.
ನೀವು ಪಾಪದಲ್ಲಿ ಸತ್ತವರಾಗಿದ್ದರೆ ನಿಮ್ಮನ್ನು ಪುನರುತ್ಥಾನಗೊಳಿಸಿ ನಿಮ್ಮ ಜೀವಿತ ಪೂರ್ಣ ಯೇಸುವಿನಿಂದ ತುಂಬಿಸುತ್ತೇನೆ.
I will give you life to be free from sin which brings death.
ಮರಣವನ್ನು ತರುವಂಥ ಆ ಪಾಪದಿಂದ ನಿಮ್ಮ ಜೀವಿತವನ್ನು ಸಂಪೂರ್ಣ ಸ್ವತಂತ್ರವಾಗಿ ಮಾಡುತ್ತೇನೆ.
I'll keep you alive in holiness
ಮತ್ತು ನೀವು ಪವಿತ್ರತೆಯಲ್ಲಿ ಜೀವಿಸುವುದಾದರೆ ಯೇಸುವಿನ ಮೂಲಕ ನಾನೇ ಜೀವ ಕೊಡುವಾತನು.
through Jesus. I am the giver of life. Yes, what a joy. He resurrects us, giving us life.
ಎಂತಹ ಆನಂದ! ಆತನು ಪುನರುತ್ಥಾನದ ಮೂಲಕ ನಮಗೆ ಜೀವವನ್ನು ಕೊಡುತ್ತಾನೆ.
God only can supply life to us.
ದೇವರು ಮಾತ್ರ ನಮಗೆ ಜೀವವನ್ನು ಒದಗಿಸುತ್ತಾನೆ.
He supplies life to our souls by forgiving our sins and cleansing our sins.
ನಮ್ಮ ಪಾಪಗಳನ್ನು ಕ್ಷಮಿಸಿ ಶುದ್ಧೀಕರಿಸಿ ಅದರ ಮೂಲಕ ಆತನು ನಮಗೆ ಜೀವವನ್ನು ಕೊಡುತ್ತಾನೆ.
John ten ten.
ಯೋಹಾನ ಹತ್ತು ಹತ್ತು.
He gives the life abundantly.
ಸಮೃದ್ಧಿಕರವಾದ ಜೀವಿತ ಕೊಡುತ್ತಾನೆ.
Oh, you can walk with God with the abundant life.
ಓ, ನೀವು ಸಮೃದ್ಧ ಜೀವಿತದಿಂದ ದೇವರೊಂದಿಗೆ ನೀವು ನಡೆಯುವಿರಿ.
Nothing of the world can destroy you.
ಲೋಕದ ಯಾವುದು ನಿಮಗೆ ನಾಶ ಮಾಡುವುದಕ್ಕೆ ಸಾಧ್ಯವಿಲ್ಲ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Now again, how to get the supply?
ಮತ್ತೆ ಈ ಒದಗಿಸುವಿಕೆ ಹೇಗೆ ಹೊಂದಿಕೊಳ್ಳಬಹುದು?
How to get the supply of having your needs met through the riches that belong to Jesus.
ಯೇಸುವಿನಲ್ಲಿರುವ ಐಶ್ವರ್ಯದ ಮೂಲಕ ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಲು ಹೇಗೆ ಈ ಒದಗಿಸುವಿಕೆ ಹೊಂದಿಕೊಳ್ಳಬಹುದು?
Luke six thirty-eight says,
ಲೂಕ ಆರು ಮೂವತ್ತೆಂಟರಲ್ಲಿ ಹೇಳಲ್ಪಟ್ಟಿದೆ,
give and it shall be given unto you.
ಕೊಡಿರಿ ನಿಮಗೆ ಕೊಡಲ್ಪಡುವುದು.
Good measure, pressed down, shaken together, running over, men will pour into your bosom.
ಒಳ್ಳೆ ಅಳತೆಯಿಂದ ಅದನ್ನು ಒತ್ತಿ ಕುಲುಕಿ ಚೆಲ್ಲುವಂತೆ ಚೆಲ್ಲುವಂತೆ ಮನುಷ್ಯರು ನಿಮ್ಮ ಮಡಿಲಿಗೆ ಹಾಕುವರು.
This is said by Jesus himself.
ಇದು ಸ್ವತಃ ಯೇಸುವಿನಿಂದಲೇ ಹೇಳಲ್ಪಟ್ಟಿದೆ.
First, you learn to give in the midst of your need,
ನಿಮ್ಮ ಕೊರತೆಗಳ ಮಧ್ಯದಲ್ಲಿ ಮೊದಲು ನೀವು ಕೊಡುವುದಕ್ಕೆ ಕಲಿಯಿರಿ.
and then you will have men coming and pouring into your bosom.
ಆಗ ಆಗ ಮನುಷ್ಯರು ನಿಮ್ಮ ಮಡಿಲಿನಲ್ಲಿ ಹಾಕುವುದನ್ನು ನೀವು ಕಾಣುವಿರಿ.
Malachi three ten says,
Malachi ಮೂರು ಹತ್ತರಲ್ಲಿ ಹೇಳಲ್ಪಟ್ಟಿದೆ,
God will pour into your bosom, and the blessings you'll never be able to even hold.
ದೇವರು ನಿಮ್ಮ ಮಡಿಲಿನಲ್ಲಿ ಅಷ್ಟಾಗಿ ಸುರಿಯುತ್ತಾನೆ, ನಿಮಗೆ ಹಿಡಿಯಲಾಗದಷ್ಟು ಆತನು ಕೊಡುತ್ತಾನೆ.
There'll be so much of riches.
ಅಲ್ಲಿ ಬಹಳ ಐಶ್ವರ್ಯವು ಇರುತ್ತದೆ.
Proverbs three nine says,
ಜ್ಞಾನೋಕ್ತಿ ಮೂರು ಒಂಬತ್ತರಲ್ಲಿ ಹೇಳಲ್ಪಟ್ಟಿದೆ, ನಿಮ್ಮ ಐಶ್ವರ್ಯದಿಂದ ಕರ್ತನಿಗೆ ಸನ್ಮಾನಿಸಿರಿ,
honor the Lord with your wealth, with the first fruits of your crops.
ನಿಮ್ಮ ಬೆಳೆಗಳ ಪ್ರಥಮ ಫಲದಿಂದ ಸನ್ಮಾನಿಸಿರಿ,
Then there will be an increase given by God.
ಮತ್ತು ಆಗ ಅಲ್ಲಿ ದೇವರಿಂದ ಕೊಡಲ್ಪಡುವಂತಹ ಹೆಚ್ಚಿಸುವಿಕೆ ಉಂಟಾಗುವುದು.
And Malachi three ten says,
Malachi ಮೂರು ಹತ್ತರಲ್ಲಿ ಹೇಳಲ್ಪಟ್ಟಿದೆ,
bring your tithes to God.
ನಿಮ್ಮ ದಶಮಾಂಶ ದೇವರಿಗೆ ತೆಗೆದುಕೊಂಡು ಬನ್ನಿರಿ.
What is tithes?
ದಶಮಾಂಶ ಅಂದರೇನು?
It is taking ten percent of your salary or your earning and bringing it to God to be given to God's ministry.
ನಿಮ್ಮ ಸಂಬಳದ ಮತ್ತು ಆದಾಯದ ಹತ್ತರಷ್ಟು ಪಾಲನ್ನು ದೇವರ ಬಳಿಗೆ ತೆಗೆದುಕೊಂಡು ದೇವರ ಸೇವೆಗಳಿಗೆ ಕೊಡುವಂಥದ್ದಾಗಿದೆ.
Yes, when you take your offerings from your earnings, one-tenth, and give it to God every month, God will open the windows and the doors of heaven and pour down the blessing.
ಹೌದು ಹೌದು, ನಿಮ್ಮ ಆದಾಯದ ಹತ್ತರಷ್ಟು ಪಾಲನ್ನು ಪ್ರತಿ ತಿಂಗಳು ದೇವರಿಗೆ ಕೊಡುವಾಗ ನಿಮಗಾಗಿ ದೇವರು ಪರಲೋಕದ ದ್ವಾರಗಳನ್ನು ತೆರೆದು ಸುವರಗಳನ್ನು ಸುರಿಸುವನು
And He will make men come and pour into your bosom.
ಮತ್ತು ನಿಮ್ಮ ಮಡಿಲಲ್ಲಿ ಮನುಷ್ಯರು ಬಂದು ಹೊಯ್ಯುವಂತೆ ಮಾಡುತ್ತಾನೆ.
You'll say, I don't know that man.
ಆ ಮನುಷ್ಯ ನನಗೆ ಗೊತ್ತಿಲ್ಲ ಎಂದು ನೀವು ಹೇಳಬಹುದು.
I don't know that woman.
ಆ ಮಹಿಳೆ ನನಗೆ ಗೊತ್ತಿಲ್ಲ,
But she has come and offered a job for me.
ಆದರೆ ಆಕೆ ಬಂದು ನನಗೆ ಉದ್ಯೋಗ ಕೊಟ್ಟಿದ್ದಾರೆ,
She has opened the house for me.
ನನಗೋಸ್ಕರ ಮನೆಯನ್ನು ಅವರು ತೆರೆದಿದ್ದಾರೆ.
She has taken me in as a partner in the business.
ಆಕೆ ವ್ಯಾಪಾರದಲ್ಲಿ ಪಾಲುದಾರಳಾಗಿ ನನ್ನನ್ನು ತೆಗೆದುಕೊಂಡಿದ್ದಾಳೆ.
Men will pour into your bosom.
ಮನುಷ್ಯರು ನಿಮ್ಮ ಮಡಿಲಿನಲ್ಲಿ ತಂದು ಹಾಕುವರು.
God will ordain that for you.
ದೇವರೇ ಅದನ್ನು ನಿಮಗಾಗಿ ನೇಮಿಸುವರು.
When you honor God with your first fruits of your earnings every month.
ಪ್ರತಿ ತಿಂಗಳು ನಿಮ್ಮ ಆದಾಯದ ಪ್ರಥಮ ಫಲಗಳಿಂದ ಆತನಿಗೆ ನೀವು ಸನ್ಮಾನಿಸುವಾಗ ಯಾರಿಗೆ ಕೊಡಬೇಕು?
Whom to give? We can't find God to go and give the offerings to Him directly.
ನೇರವಾಗಿ ದೇವರ ಬಳಿಗೆ ಹೋಗಿ ಕೊಡಲು ದೇವರನ್ನು ಹುಡುಕುವುದಕ್ಕೆ ನಮ್ಮಿಂದ ಆಗುವುದಿಲ್ಲ.
Firstly, give to God's ministry so that other people's tears will be wiped away.
ಮೊದಲನೇದಾಗಿ ದೇವರ ಸೇವೆಗೆ ಕೊಡಿರಿ, ಅದರ ಮೂಲಕ ಬೇರೆಯವರ ಕಣ್ಣೀರನ್ನು ಒರೆಸಲ್ಪಡಲು.
Yes, sow wherever there is water, says the scriptures, so that the seed will grow and bring more fruit to others.
ಹೌದು, ಎಲ್ಲಿ ನೀರಿದೆಯೋ ಅಲ್ಲಿ ಬೀಜ ಹಾಕಿರಿ ಎಂದು ವಾಕ್ಯವು ಹೇಳುತ್ತದೆ. ಅಲ್ಲಿ ಆ ಬೀಜ ಬೆಳೆದು ಬೇರೆಯವರಿಗೆ ಫಲಗಳನ್ನು ತರುತ್ತದೆ.
Sow your offerings into ministries which bring healing, comfort, miracles, and salvation to millions of souls.
ಲಕ್ಷಾಂತರ ಆತ್ಮಗಳಿಗೆ ರಕ್ಷಣೆ, ಅದ್ಭುತ, ಸಂತೈಸುವಿಕೆ, ಸ್ವಸ್ಥತೆ ತರುವಂತಹ ಇಂತಹ ಸೇವೆಗಳಲ್ಲಿ ಅದನ್ನು ನೀವು ಬಿತ್ತಿರಿ.
God always gives to those who already have.
ಈಗಲೇ ಯಾರಿಗೆ ಇದೆಯೋ ಅವರನ್ನು ಅವರಿಗೆ ದೇವರು ಇನ್ನೂ ಹೆಚ್ಚಾಗಿ ಕೊಡುತ್ತಾನೆ.
Sometimes people say, oh, they have a lot of money.
ಓ, ಅವರಲ್ಲಿ ಬಹಳ ಹಣವಿದೆ ಎಂದು ಕೆಲವರು ಹೇಳುತ್ತಾರೆ.
How do they know?
ಅವರಿಗೆ ಹೇಗೆ ಗೊತ್ತು?
They do not know.
ಅವರಿಗೆ ಗೊತ್ತಿಲ್ಲ.
But they simply talk.
ಅವರು ಅದೇ ರೀತಿ ಮಾತಾಡೋ.
Because the ministries spend so much to bring the blessings to millions of people, people think there is so much of money.
ಲಕ್ಷಾಂತರ ಜನರ ಆಶೀರ್ವಾದಕ್ಕಾಗಿ ಸೇವೆ ಬಹಳ ವೆಚ್ಚ ಮಾಡುತ್ತದೆ. ಅದಕ್ಕಾಗಿ ಅಲ್ಲಿ ಹಣವಿದೆ ಎಂದು ಅಲ್ಲಿ ಜನರು ಅಂದುಕೊಳ್ಳುತ್ತಾರೆ.
But it is actually Jesus receiving the offerings from the widows, from the forsaken, the two mites, and blessing it in the ministry and multiplying the fruits through the ministry to touch millions of souls.
ಅದು ಯೇಸುವಿನಂತೆ ವಿಧವೆಯಿಂದ ಕೈ ಬಿಡಲ್ಪಟ್ಟವರಿಂದ ಅದನ್ನು ತೆಗೆದುಕೊಂಡು ಲಕ್ಷಾಂತರ ಜನರ ರಕ್ಷಣೆಗಾಗಿ ಅದನ್ನು ಹೆಚ್ಚಿಸುವವನಾಗಿದ್ದಾನೆ.
It is a miracle of God which operates in these ministries, which touch millions of souls.
ಇಂತಹ ಸೇವೆಗಳಲ್ಲಿ ದೇವರು ಅದ್ಭುತವನ್ನು ಮಾಡುತ್ತಾರೆ, ಲಕ್ಷಾಂತರ ಜನರ ಆತ್ಮಗಳನ್ನು ತಲುಪುವುದಕ್ಕಾಗಿ.
Yes, it is not by the money that people give, it is the blessing of God which brings riches.
ಹೌದು, ಇದು ಜನರು ಕೊಡುವಂಥ ಹಣದಿಂದಲ್ಲ, ಆದರೆ ದೇವರು ಕೊಡುವಂತಹ ಆಶೀರ್ವಾದದಿಂದಲೇ ನಡೆಯುತ್ತದೆ.
But those who give to these ministries shall have the heavens open And God's abundant blessings coming upon them.
ಯಾರು ಈ ಸೇವೆಗೆ ಕೊಡುತ್ತಾರೋ ಪರಲೋಕ ಅವರಿಗಾಗಿ ತೆರೆಯಲ್ಪಟ್ಟು ದೇವರ ಸಮೃದ್ಧಿಯ ಆಶೀರ್ವಾದಗಳನ್ನು ಹೊಂದುತ್ತಾರೆ.
Ministries and the servants of God depend only on God.
ಸೇವೆಗಳು ಮತ್ತು ದೇವ ಸೇವಕರು ದೇವರ ಮೇಲೆಯೇ ಆತುಕೊಂಡಿರುತ್ತಾರೆ.
And God supplies their needs.
ದೇವರೇ ಅವರ ಅಗತ್ಯತೆಗಳನ್ನು ಪೂರೈಸುತ್ತಾನೆ.
They don't look to men.
ಮನುಷ್ಯರನ್ನು ಅವರು ನೋಡುವುದಿಲ್ಲ.
But those who give to the ministries need a blessing, need an increase. And so they are blessed when they give to such ministries which touch thousands and millions of souls.
ಸಾವಿರಾರು ಲಕ್ಷಾಂತರ ಆತ್ಮಗಳಿಗೆ ಆಶೀರ್ವಾದ ತರುವಂತಹ ಅಂತಹ ಸೇವೆಗಳಿಗೆ ಕೊಡುವಾಗ ಅವರಿಗೆ ಬೇಕಾದ ಹೆಚ್ಚಿಸುವಿಕೆ ಆಶೀರ್ವಾದದಿಂದ ಅವರನ್ನು ತುಂಬುತ್ತಾನೆ.
So get right with God to stand with the ministries which touch millions of people.
ಅದಕ್ಕಾಗಿ ಲಕ್ಷಾಂತರ ಜನರನ್ನು ಸ್ಪರ್ಶಿಸುವಂತಹ ಸೇವೆಯೊಂದಿಗೆ ನಿಂತುಕೊಳ್ಳಿರಿ ಮತ್ತು ದೇವರೊಂದಿಗೆ ಸರಿಯಾಗಿರಿ.
And God will open the windows and the floodgates of heaven and bless you.
ದೇವರು ಪರಲೋಕದ ದ್ವಾರಗಳನ್ನು ತೆರೆದು ನಿಮಗೆ ಆಶೀರ್ವಾದ ಮಾಡುವನು.
We read that in the Bible always.
ಯಾವಾಗಲೂ ಸತ್ಯವೇದದಲ್ಲಿ ಅದನ್ನು ನಾವು ಓದುತ್ತೇವೆ.
Peter gave his boat for Jesus to preach.
ಪೇತ್ರನು ತನ್ನ ದೋಣಿಯನ್ನು ಯೇಸುವಿಗೆ ಪ್ರಸಂಗ ಮಾಡುವುದಕ್ಕೆ ಕೊಟ್ಟನು.
After the meeting, Jesus filled his boat with fish
ಆ ಕೂಟದ ನಂತರ ಯೇಸು ಅವನ ದೋಣಿಯನ್ನು ಮೀನಿನಿಂದ ತುಂಬಿಸಿದರು
and also his friend's boat with fish.
ಮತ್ತು ಅವನ ಸ್ನೇಹಿತರ ದೋಣಿಗಳನ್ನು ಕೂಡ ಮೀನಿನಿಂದ ತುಂಬಿಸಿದನು.
Double measure.
ಎರಡರಷ್ಟು ಆಶೀರ್ವಾದ.
Luke five, three to five,
ಲೂಕ ಐದು ಮೂರರಿಂದ ಐದರವರೆಗೆ,
until verses twelve.
ಹನ್ನೆರಡನೆಯ ವಾಕ್ಯದವರೆಗೆ.
My dear friends, God will do it for you.
ನನ್ನ ಪ್ರಿಯ ಸ್ನೇಹಿತರೆ, ನಿಮಗಾಗಿ ಕರ್ತನು ಮಾಡುವನು.
Give and it shall be given.
ಕೊಡಿರಿ, ನಿಮಗೆ ಕೊಡಲ್ಪಡುವುದು.
Give the ten percent of your earnings to God.
ನಿಮ್ಮ ಆದಾಯದ ಹತ್ತರಷ್ಟು ಪಾಲನ್ನು ಕರ್ತನಿಗೆ ಕೊಡಿರಿ.
Do not rob God.
ದೇವರಿಂದ ಕದ್ದುಕೊಳ್ಳಬೇಡಿರಿ.
Fulfill the pledge that you have given.
ನೀವು ಮಾಡಿದ ಹರಕೆಯನ್ನು ತೀರಿಸಿರಿ.
Every month as you do it, God will take care of you every month and keep increasing you.
ಪ್ರತಿ ತಿಂಗಳು ನೀವು ಮಾಡುವಾಗ ದೇವರು ಪ್ರತಿ ತಿಂಗಳು ನಿಮ್ಮನ್ನು ಆಶೀರ್ವದಿಸಿ ಹೆಚ್ಚಿಸುವನು.
Took the five loaves from the little boy.
ಚಿಕ್ಕ ಹುಡುಗನಿಂದ ಐದು ರೊಟ್ಟಿಗಳನ್ನು ತೆಗೆದುಕೊಂಡನು.
In the same way, young partners support Jesus' cause.
ಅದೇ ರೀತಿಯಾಗಿ ಯುವ ಪಾಲುದಾರರು ಯೇಸು ಕರೆಯುತ್ತಾನೆ ಸೇವೆಗೆ ಸಹಾಯ ಮಾಡುತ್ತಾರೆ.
He took the flour and the oil and the bread that came out of it from a widow
ಆತನು ಹಿಟ್ಟು ಎಣ್ಣೆಯನ್ನು ಆಶೀರ್ವದಿಸಿ ಮತ್ತು ಆ ವಿಧವೆಯಿಂದ ಬಂದಂಥ ಆ ರೊಟ್ಟಿಯು
and multiplied every one of them.
ಎಲ್ಲರನ್ನೂ ಹೆಚ್ಚಿಸಿತ್ತು.
And they were all fed all through their life.
ಅದನ್ನು ಅವರ ಜೀವಿತ ಕಾಲವೆಲ್ಲ ಅವರು ಊಟ ಮಾಡಿದರು.
God will do that for you.
ಅದನ್ನು ದೇವರು ನಿಮಗಾಗಿ ಮಾಡುವನು.
He chooses only little boys,
ಚಿಕ್ಕ ಹುಡುಗರನ್ನು ಮಾತ್ರ ಆರಿಸಿಕೊಳ್ಳುತ್ತಾನೆ.
little girls, young partners,
ಚಿಕ್ಕ ಹುಡುಗಿಯರು, ಯುವ ಪಾಲುದಾರರನ್ನು
He chooses widows who have a son, such families.
ವಿಧವೆ, ಅವರಿಗೆ ಮಗನಿರುವಂಥ ಅಂತಹ ಕುಟುಂಬಗಳನ್ನು ಆತನು ಆರಿಸಿಕೊಳ್ಳುತ್ತಾನೆ.
Only they have a heart to give.
ಅವರಿಗೆ ಮಾತ್ರ ಕೊಡುವುದಕ್ಕೆ ಹೃದಯವಿದೆ
But God blesses them
ಮತ್ತು ದೇವರು ಅವರನ್ನು ಆಶೀರ್ವದಿಸುತ್ತಾರೆ ಮತ್ತು ಅವರನ್ನು ಹೆಚ್ಚಿಸುತ್ತಾರೆ.
and increases them. Would you grab that opportunity and serve the Lord in this way?
ಆ ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಕರ್ತನಿಗೆ ಸೇವೆ ಮಾಡುವೀರಾ?
And secondly, give to God's servants.
ಎರಡನೇದಾಗಿ, ದೇವರ ಸೇವಕರಿಗೆ ಕೊಡಿರಿ.
Psalm sixteen, David says, I give to the saints upon whom I have my full desire.
ದಾವೀದನು ಹೇಳುತ್ತಾನೆ, ನಾನು ದೇವ ಜನರಿಗೆ ಕೊಡುತ್ತೇನೆ, ಇವರೇ ನನಗೆ ಶ್ರೇಷ್ಠರು ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
Yes, my riches are not needed for me. It is only for the saints that I give my riches.
ನನ್ನ ಐಶ್ವರ್ಯವು ಅದು ನನಗೆ ಮಾತ್ರವಲ್ಲ, ಅದು ದೇವ ಜನರಿಗಾಗಿದೆ, ಅದನ್ನು ನಾನು ಅವರಿಗೆ ಕೊಡುತ್ತೇನೆ.
Philippians four eighteen.
Philippi ನಾಲ್ಕು ಹದಿನೆಂಟರಲ್ಲಿ
The Philippian people supported Paul personally for his personal needs.
ಫಿಲಿಪ್ಪಿಯ ಜನರು ವೈಯಕ್ತಿಕವಾಗಿ ಪೌಲನ ವೈಯಕ್ತಿಕ ಅವಶ್ಯಕತೆಗಳಿಗಾಗಿ ಅವರು ಸಹಾಯ ಮಾಡಿದರು.
So Paul says, my God shall supply all your needs according to his riches in glory through Christ Jesus.
ಅದಕ್ಕಾಗಿಯೇ ಪೌಲನು ಹೇಳುತ್ತಾನೆ, ನನ್ನ ದೇವರು ತನ್ನ ಐಶ್ವರ್ಯದ ಪ್ರಭಾವಕ್ಕೆ ತಕ್ಕ ಹಾಗೆ ನಿಮ್ಮ ಎಲ್ಲ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವನು.
So care for God's servants
ಅದಕ್ಕಾಗಿ ದೇವ ಸೇವಕರನ್ನು ನೋಡಿಕೊಳ್ಳಿರಿ
and God will prosper you.
ಮತ್ತು ದೇವರು ನಿಮ್ಮನ್ನು ಅಭಿವೃದ್ಧಿ ಮಾಡುವರು.
Thirdly, give to the poor.
ಮೂರನೇದಾಗಿ ಬಡವರಿಗಾಗಿ ಕೊಡಿರಿ.
Isaiah fifty-eight, seven and eight.
ಯೆಶಾಯ ಐವತ್ತೆಂಟು ಏಳು ಎಂಟರಲ್ಲಿ
Yes, through Sisha, we care for so many poor people.
ಶೀರ್ಷ ಮೂಲಕ ಬಹಳ ಬಡ ಜನರನ್ನು ನಾವು ನೋಡಿಕೊಳ್ಳುತ್ತೇವೆ.
Through Jesus Calls, we care for so many poor servants of God who need money to build the churches and care for their family.
ಯೇಸು ಕರೆಯುತ್ತಾನೆ ಸೇವೆ ಮೂಲಕ ಬಹಳ ಬಡ ಸೇವಕರನ್ನು ನೋಡಿಕೊಳ್ಳುತ್ತೇವೆ. ಯಾರಿಗೆ ಸಭೆ ಕಟ್ಟಡ ಅವಶ್ಯಕತೆ ಇದೆಯೋ ಮತ್ತು ಅವರ ಕುಟುಂಬಗಳನ್ನು ಸಹ ನೋಡಿಕೊಳ್ಳಲಾಗುತ್ತದೆ.
As you stand with the ministry,
ಸೇವೆಯೊಂದಿಗೆ ನೀವು ನಿಂತುಕೊಳ್ಳುವಾಗ
your light will break forth like the sun,
ಉದಯದ ಸೂರ್ಯನಂತೆ ನಿಮ್ಮ ಬೆಳಕು ಭೇದಿಸುವುದು
and your healing will quickly appear.
ಮತ್ತು ನಿಮ್ಮ ಸ್ವಸ್ಥತೆಯು ಬೇಗನೆ ಬರುವುದು.
Your righteousness will go before you,
ನಿಮ್ಮ ಮುಂದೆ ನಿಮ್ಮ ನೀತಿವಂತಿಕೆ ಹೊರಡುವುದು
and the glory of the Lord will be your rear guard.
ಮತ್ತು ದೇವರ ಮಹಿಮೆ ನಿಮ್ಮ ಹಿಂಬಲವಾಗುವುದು.
And you will have the floodgates of heaven opening.
ಪರಲೋಕದ ದ್ವಾರಗಳು ತೆರೆಯುವುದನ್ನು ನೀವು ಕಾಣುವಿರಿ.
May God give you this grace.
ಈ ಕೃಪೆ ದೇವರು ನಿಮಗೆ ಕೊಡಲಿ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
I want to share with you a wonderful testimony.
ನಿಮ್ಮೊಂದಿಗೆ ಅದ್ಭುತವಾದ ಸಾಕ್ಷಿ ಹಂಚಿಕೊಳ್ಳಲು ಬಯಸುತ್ತೇನೆ.
Sister Lata Balanacharya from Mumbai.
ಮುಂಬೈಯಿಂದ ಸಹೋದರಿ ಲತಾ ಬಾಲನಾಚಾರ್ಯ.
And her husband did not know the Lord.
ಅವಳು ಮತ್ತು ಅವಳ ಪತಿಗೆ ಕರ್ತನ ಕುರಿತು ಗೊತ್ತಿರಲಿಲ್ಲ.
They had a daughter called Suji.
ಅವರಿಗೆ ಸುಜಿ ಅನ್ನುವಂತಹ
Husband worked in a small place.
ಪತಿ ಒಂದು ಚಿಕ್ಕ ಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದರು.
Only seven thousand rupees salary per month in Mumbai.
ಮುಂಬೈಯಲ್ಲಿ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಸಂಬಳ ಮಾತ್ರ.
They were living in a rented room which was only ten by ten.
ಒಂದು ಬಾಡಿಗೆ ಕೋಣೆಯಲ್ಲಿ ಹತ್ತರಿಂದ ಹತ್ತು ಮಾತ್ರ ಆ ಕೋಣೆಯಲ್ಲಿ ಜೀವಿಸುತ್ತಿದ್ದರು.
Severe financial problem.
ಭಯಂಕರ ಆರ್ಥಿಕ ಪರಿಸ್ಥಿತಿ.
No proper food.
ಅವರಿಗೆ ಸರಿಯಾದ ಆಹಾರವಿರಲಿಲ್ಲ.
No money to buy milk for the child.
ಮಗುವಿಗೆ ಕುಡಿಸುವುದಕ್ಕಾಗಿ ಹಾಲು ಖರೀದಿಸಲು ಆಗುತ್ತಿರಲಿಲ್ಲ.
Husband had holes in the shoes.
ಪತಿಯ ಬೂಟುಗಳಲ್ಲಿ ರಂಧ್ರಗಳಿದ್ದವು.
A nail pierced his foot.
ಅದು ಪಾದಗಳನ್ನು ಹರಿತಗೊಳಿಸಿತ್ತು.
And he had wounds.
ಗಾಯಗಳು ಹೊಂದಿದರು.
She was stitching the old clothes.
ಹಳೆಯ ಬಟ್ಟೆಗಳನ್ನು ಆಕೆ ಹೊಲಿಗೆ ಮಾಡುತ್ತಿದ್ದಳು.
No money to pay for the fees.
ಶುಲ್ಕ ಕಟ್ಟಲು ಹಣವಿರಲಿಲ್ಲ.
Husband borrowed frequently.
ಬಹಳ ಸಾರಿ ಪತಿ ಸಾಲ ತೆಗೆದುಕೊಂಡರು.
And to repay the loan, they sold the gold chain she had.
ಅವಳಲ್ಲಿದ್ದ ಬಂಗಾರದ ಸರವನ್ನು ಸಾಲ ಮರುಪಾವತಿ ಮಾಡಲು ಮಾರಿಬಿಟ್ಟಳು.
But debts were increasing.
ಆದರೆ ಸಾಲ ಹೆಚ್ಚಾಗುತ್ತಿತ್ತು.
Relatives went away.
ಮದ್ಕರು ಎಲ್ಲ ಹೋದರು.
It was at that time somebody told them about the Jesus Calls Prayer Tower in Ghatkopar.
ಆ ಸಮಯದಲ್ಲಿ ಘಾಟ್ಕೋಪರಲ್ಲಿರುವ ಪ್ರಾರ್ಥನಾ ಗೋಪುರದ ಕುರಿತು ಯಾರೋ ಒಬ್ಬರು ಅವರಿಗೆ ತಿಳಿಸಿದರು.
They came there.
ಅಲ್ಲಿ ಅವರು ಬಂದರು.
Oh, they felt the presence of God as they entered.
ಅಲ್ಲಿ ಅವರು ಪ್ರವೇಶ ಮಾಡಿದಾಗ ದೇವರ ಪ್ರಸನ್ನತೆ ಅನುಭವಿಸಿದರು.
It's our Father's house.
ಅದು ನಮ್ಮ ತಂದೆ ಮನೆಯಾಗಿದೆ.
The prayer intercessors received them with love,
ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರೀತಿಯಿಂದ ಅವರನ್ನು ಬರಮಾಡಿಕೊಂಡರು.
prayed for them.
ಅವರಿಗಾಗಿ ಪ್ರಾರ್ಥಿಸಿದರು.
They felt so welcome,
ಅವರು ಬಹಳ ಸ್ವಾಗತವನ್ನು ಅನುಭವಿಸಿದರು, ನಿರೀಕ್ಷೆ ಹೊಂದಿದರು.
received hope. At that time, I had come to Mumbai to hold the public meeting prayer festival.
ಅಲ್ಲೊಂದು ಪ್ರಾರ್ಥನಾ ಉತ್ಸವ ಮಾಡಲು ಆ ಸಮಯದಲ್ಲಿ ನಾನು ಮುಂಬೈಗೆ ಬಂದಿದ್ದೇನು.
As they came there,
ಅಲ್ಲಿ ಅವರು ಬಂದಾಗ
they saw that people were giving their offering.
ಜನರು ಅವರ ಕಾಣಿಕೆಗಳನ್ನು ಕೊಡುವುದನ್ನು ನೋಡಿದರು.
She could give only few coins as offering.
ಕೆಲವು ನಾಣ್ಯಗಳನ್ನು ಕಾಣಿಕೆಯಾಗಿ ಮಾತ್ರ ಕೊಡಲು ಆಕೆಗೆ ಸಾಧ್ಯವಾಗಿತ್ತು.
As it fell into the bag, it was clinging and making noise.
ಅದು ಚೀಲದಲ್ಲಿ ಹಾಕಲ್ಪಟ್ಟಾಗ ಅದು ಶಬ್ದವಾಯಿತು.
She felt so ashamed when others were giving notes, currency notes as offering. She could give only few coins.
ಆಕೆಗೆ ಬಹಳ ಅವಮಾನವಾಯಿತು. ಬೇರೆಯವರು ನೋಟುಗಳನ್ನು ಕೊಡುವಾಗ ಆಕೆ ಮಾತ್ರ ನಾಣ್ಯಗಳನ್ನು ಕೊಟ್ಟಳು.
It was at that time the verse on the stage came before her like a flash.
ಆ ಸಮಯದಲ್ಲಿ ವೇದಿಕೆ ಮೇಲೆ ಇದ್ದ ದೇವರ ವಾಕ್ಯ ಆಕೆಯ ಗಮನ ಸೆಳೆಯಿತು.
It said, your sorrow will turn into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗುವುದು.
Your sorrow will turn into joy.
ನಿಮ್ಮ ದುಃಖ ಆನಂದವಾಗಿ ಬದಲಾಗುವುದು.
Great hope came into her heart.
ಆಕೆ ಹೃದಯದಲ್ಲಿ ದೊಡ್ಡ ನಿರೀಕ್ಷೆ ಬಂದಿತ್ತು.
And I came to the platform and preached about Jesus.
ನಾನು ವೇದಿಕೆಯ ಮೇಲೆ ಬಂದು ಯೇಸುವಿನ ಕುರಿತು ಪ್ರಸಂಗ ಮಾಡಿದೆನು.
I said, Jesus, the light of the world, eternal light is coming into you right now.
ಯೇಸು ಲೋಕದ ಬೆಳಕಾಗಿರುವ ಆತನು, ನಿತ್ಯ ಜೀವವಾಗಿರುವ ಆತನು ನಿಮ್ಮ ಒಳಗಡೆ ಬರುತ್ತಿದ್ದಾನೆ.
And the presence of God came
ಮತ್ತು ದೇವರ ಪ್ರಸನ್ನತೆ ಬಂತು ಮತ್ತು ಅವರನ್ನು ತುಂಬಿತ್ತು
and filled them. And a great strength came.
ಮತ್ತು ಅವರಿಗೆ ದೊಡ್ಡ ಬಲ ಬಂತು.
And as she went back,
ಮತ್ತು ಆಕೆ ಹಿಂತಿರುಗಿ ಹೋದಾಗ
the husband got a job for twenty-five thousand rupees per month.
ಮತ್ತು ಪತಿಗೆ ಇಪ್ಪತ್ತೈದು ಸಾವಿರ ಸಂಬಳವುಳ್ಳ ಉದ್ಯೋಗ ಸಿಕ್ಕಿತು.
And they put their daughter in the Young Partners Plan.
ಮತ್ತು ಅವರ ಮಗಳನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದರು.
They joined the ministry and gave to the ministry.
ಅವರು ಸೇವೆಯಲ್ಲಿ ಸೇರಿಕೊಂಡು ಸೇವೆಗಾಗಿ ಕೊಟ್ಟರು.
Until then, she was getting fifty-five percent.
ಅಲ್ಲಿವರೆಗೆ ಆಕೆ ಐವತ್ತೈದು ಪ್ರತಿಶತ ಮಾತ್ರ ಹೊಂದುತ್ತಿದ್ದಳು.
After that, she got her degree with ninety-nine percent marks.
ಅದಾದ ನಂತರ ಆಕೆಯ ಪದವಿಯಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಹೊಂದಿದಳು.
God honored her.
ದೇವರು ಆಕೆಯನ್ನು ಸನ್ಮಾನಿಸಿದರು.
They enrolled themselves in the family blessing plan of Jesus Calls to bless millions through Jesus Calls.
ಯೇಸು ಕರೆಯುತ್ತಾನೆ ಸೇವೆ ಮೂಲಕ ಲಕ್ಷಾಂತರ ಜನರಿಗೆ ಆಶೀರ್ವಾದ ಮಾಡಲು ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ಸೇರಿಕೊಂಡರು.
And I had written a letter thanking them.
ಮತ್ತು ಅವರಿಗೆ ನಾನು ಕೃತಜ್ಞತಾ ಪತ್ರ ಬರೆದೆನು.
There I had quoted Zephaniah three nineteen.
ಅಲ್ಲಿ ಚಫನ್ಯ ಮೂರು ಹತ್ತೊಂಬತ್ತನ್ನು ನಾನು ಬರೆದೆನು.
And I said, I will give them praise and honor in every land where they have suffered shame, says the Lord.
ಯಾವ ಸ್ಥಳದಲ್ಲಿ ಅವರು ಅವಮಾನಕ್ಕೆ ಒಳಗಾಗಿದ್ದಾರೋ ಅಲ್ಲಿ ಅವರಿಗೆ ಮಾನ ಪ್ರಶಂಸೆಗಳನ್ನು ಕೊಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
Then they said, we have to build our house, so we will support God's prayer tower and support Bethesda.
ಆಗ ಅವರು ನಾವು ಮನೆಯನ್ನು ಕಟ್ಟಬೇಕು, ಅದಕ್ಕಾಗಿ ದೇವರ ಮನೆ ಬೆಥೆಸ್ದಕ್ಕೆ ಅವರು ಸಹಾಯ ಮಾಡಿದರು.
They gave their offering for Bethesda prayer tower.
ಬೆಥೆಸ್ದ ಪ್ರಾರ್ಥನಾ ಗೋಪುರಕ್ಕೆ ಅವರು ತಮ್ಮ ಕಾಣಿಕೆಯನ್ನು ಕೊಟ್ಟರು.
And God miraculously gave them a house.
ದೇವರು ಅದ್ಭುತಕರವಾಗಿ ಅವರಿಗೊಂದು ಮನೆಯನ್ನು ಕೊಟ್ಟನು.
And his salary went up to seventy-seven thousand per month.
ಮತ್ತು ಅವರ ಸಂಬಳ ಪ್ರತಿ ತಿಂಗಳು ಎಪ್ಪತ್ತೇಳು ಸಾವಿರಕ್ಕೆ ಮೇಲೆ ಹೋಯಿತು.
Ten times it grew.
ಹತ್ತು ಸಾರಿ ಅದು ಬೆಳೆಯಿತು.
How much God loved them.
ದೇವರು ಎಷ್ಟಾಗಿ ಅವರನ್ನು ಪ್ರೀತಿಸಿದನು.
Today they are blessed with their own house in Mumbai.
ಮುಂಬೈಯಲ್ಲಿ ಅವರು ಸ್ವಂತ ಮನೆಯಿಂದ ಆಶೀರ್ವಾದ ಹೊಂದಿದ್ದಾರೆ.
They have their car and their relatives honor them.
ಅವರಿಗೆ ಸ್ವಂತ ಕಾರಿದೆ ಮತ್ತು ಸಂಬಂಧಿಕರು ಈಗ ಮಾನ ಕೊಡುತ್ತಾರೆ.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
My God will supply all your need
ನನ್ನ ದೇವರು ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವನು ತನ್ನ ಐಶ್ವರ್ಯದ ಪ್ರಭಾವಕ್ಕೆ ತಕ್ಕ ಹಾಗೆ ಯೇಸು ಕ್ರಿಸ್ತನ ಮೂಲಕ.
according to His riches in glory through Christ Jesus. Father, bless them with this blessing
ತಂದೆಯೇ, ಈ ಆಶೀರ್ವಾದದಿಂದ ಅವರನ್ನು ಆಶೀರ್ವಾದ ಮಾಡು.
and give them the strength to give.
ಕೊಡುವುದಕ್ಕೆ ಅವರಿಗೆ ಬಲ ಕೊಡು.
Give them the strength to believe in the Lord who gives,
ಕೊಡುವ ಕರ್ತನಲ್ಲಿ ಅವರಿಗೆ ನಂಬುವುದಕ್ಕೆ ನೀನೇ ಅವರಿಗೆ ಬಲವನ್ನು ಅನುಗ್ರಹ ಮಾಡು
and give them hundred times in return.
ಮತ್ತು ನೂರರಷ್ಟು ಅವರಿಗೆ ಹಿಂತಿರುಗಿ ಕೊಡು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Let it happen this month.
ಈ ತಿಂಗಳು ಅದು ನಡೆಯಲ್ಪಡಲಿ.
I bring this blessing upon them
ಅವರ ಮೇಲೆ ಆಶೀರ್ವಾದ ತರುತ್ತೇನೆ ಯೇಸುವಿನ ನಾಮದಲ್ಲಿ, Amen.
in Jesus' name. Amen. My friends, subscribe to this channel
ನನ್ನ ಸ್ನೇಹಿತನೇ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ,
and also press the bell sign
ಆ ಗಂಟೆಯ ಚಿಹ್ನೆಯನ್ನು ಒತ್ತಿರಿ
so that you will get a notification of all our messages, songs, prayers, whenever it is loaded.
ನಮ್ಮ ಪ್ರಾರ್ಥನೆ, ನಮ್ಮ ಎಲ್ಲ ವಿಷಯಗಳಲ್ಲಿ ನಿಮಗೆ ಅಲ್ಲಿ ಒಂದು ಆ, ಚಿಹ್ನೆಗಳು ಒದಗಿ ಬರುವವು.
And share this video with everyone.
ಎಲ್ಲರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿರಿ.
And you can use the Q R code to give your offering this month for the blessing of the souls of the people, the poor people, and the servants of God through the Jesus Calls ministry.
ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಆತ್ಮಗಳನ್ನು ಆಶೀರ್ವಾದ ಮಾಡುವುದಕ್ಕೆ, ಬಡ ಜನರನ್ನು, ದೇವ ಸೇವಕರಿಗೆ ಸಹಾಯ ಮಾಡುವುದಕ್ಕಾಗಿ ನಿಮ್ಮ ಕಾಣಿಕೆಯನ್ನು ಈ ಕ್ಯೂ ಆರ್ ಕೋಡ್ ಮೂಲಕ ಕಳುಹಿಸಿಕೊಡಿರಿ.
May God give you the increase.
ಈ ಕೃಪೆ ಕರ್ತನು ನಿಮಗೆ ಅನುಗ್ರಹಿಸಲಿ.